ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ಪರಿಚಯ ಬೇಗೂರಿನ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನ, ನಾಗೇಶ್ವರ ದೇವಸ್ಥಾನ ಹಾಗೂ ನಾಗನಾಥೇಶ್ವರ ದೇವಸ್ಥಾನ ಅಂತಲೂ ಕರೀತಾರೆ. ಗಂಗರ ವಂಶದವರಾದ ರಾಜ ಕುಲತುಂಗ ಹಾಗೂ ರಾಜ ಸಿಂಹನಂದಿ ದೇವಸ್ಥಾನವನ್ನು ನಿರ್ಮಿಸಿದರು ಎಂದು ಇಲ್ಲಿನ ಮೂಲಗಳ ಪ್ರಕಾರ ತಿಳಿದುಬರುತ್ತದೆ. 4 ಗೋಪುರಗಳಿಂದ ಕೂಡಿರುವ ಈ ದೇವಸ್ಥಾನ 5 ಶಿವಲಿಂಗಗಳಿಗೆ ಸಮರ್ಪಿತವಾಗಿದೆ. ನಾಗನಾಥೇಶ್ವರ ಸ್ವಾಮಿಯ ಜೊತೆಗೆ ಕಾಳಿಕಮಟೇಶ್ವರ, ಕರ್ಣೇಶ್ವರ, ಚೋಳೇಶ್ವರ ಹಾಗೂ ನಾಗೇಶ್ವರ ಸ್ವಾಮಿಯ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗೂ ಪಾರ್ವತಿ ದೇವಿಯ ಸನ್ನಿಧಾನವೂ ಸಹ ಇದೆ. ಈ ದೇವಾಲಯದ ದೇವರ ದರ್ಶನದಿಂದ ಕಷ್ಟಗಳು, ಸಮಸ್ಯೆಗಳು ಹಾಗೂ ಆರೋಗ್ಯ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಭಕ್ತರ ಅಗಾಧ ನಂಬಿಕೆ. ಬೇಗೂರಿನ ಕೆರೆಯ ದಡದಲ್ಲಿರುವ ಈ ದೇವಸ್ಥಾನವು 1500 ವರ್ಷಗಳಿಗಿಂತಲೂ ಹಳೆಯದಾಗಿದ್ದು, ರಾಜರ ವಂಶಸ್ಥರು ಹೇಗೆ ನಿರ್ಮಿಸಿದ್ದರೋ ಹಾಗೇ ಈ ಗುಡಿಯನ್ನು ಉಳಿಸ್ಕೊಂಡಿದ್ದಾರೆ. ದೇವಸ್ಥಾನದ ಹೊರಾಂಗಣವು ತುಂಬ ವಿಶಾಲವಾಗಿದ್ದು, ನಂದಿ ಮಂಟಪ, ಗಣಪತಿ ಮಂಟಪ ಹಾಗೂ ಹಳೆಯ ಶಿಲಾಶಾಸನಗಳನ್ನು ನಾವಿಲ್ಲಿ ನೋಡ್ಬೋದು. 4 ಕಡೆಗಳಿಂದಲೂ ಪ್ರವೇಶ ದ್ವಾರ ಇದ್ದು ದೊಡ್ಡ ದೊಡ್ಡ ಗೋಪುರಗಳಿಂದ ಕೂಡಿರುತ್ತದೆ. ಇಲ್ಲಿರುವ ಪಾರ್ವತಿ ಸ್ವರೂಪವಾದ ಕಾಳಿ ಕಮಟೇಶ್ವರ ಸ್ವಾಮಿಯನ್ನು ಪೂಜಿಸುವುದರಿಂದ ಶತ್ರುಬಾಧೆ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೂ ಇಲ್ಲಿರುವ ಕರ್ಣೇಶ್ವರ ಸ್ವಾಮಿಯ ಬಲಭಾಗದಲ್ಲಿ ನಿಂತು ಪ್ರಾರ್ಥನೆ ಮಾಡಿದರೆ ಹೊಟ್ಟೆ ನೋವಿನ ಸಮಸ್ಯೆ, ಮಾನಸಿಕ ಸಮಸ್ಯೆ ದೂರವಾಗುತ್ತದೆ. ಹಾಗೂ ದೇವರ ಎಡಭಾಗದಲ್ಲಿ ನಿಂತು ಪ್ರಾರ್ಥನೆ ಮಾಡಿದರೆ ಪಾರ್ಶ್ವವಾಯುವಿನ ಸಮಸ್ಯೆ ದೂರವಾಗುತ್ತದೆ ಅಂತ ಇಲ್ಲಿ ಬರುವ ಭಕ್ತರ ಅಚಲವಾದ ನಂಬಿಕೆ ಆಗಿದೆ. ಹಾಗೆ ಮದುವೆ ಆಗದವರು ಇಲ್ಲಿ ಬಂದು ಚೋಳೇಶ್ವರ ಸ್ವಾಮಿಯ ಗುಡಿಯ ಒಳಭಾಗದಲ್ಲಿರುವ ಅಷ್ಟಫಲಕದ ಮೇಲೆ ನಿಂತು ಪ್ರಾರ್ಥಿಸಿದರೆ ಕಂಕಣ ಭಾಗ್ಯವೂ ಕೂಡಿ ಬರುತ್ತದೆ. ಇಲ್ಲಿರುವ ನಾಗೇಶ್ವರ ಲಿಂಗವನ್ನು ಪೂಜಿಸುವುದರಿಂದ ವ್ಯಾಪಾರ, ಆರೋಗ್ಯ, ಆಯುಷು, ಅಷ್ಟ ಐಶ್ವರ್ಯಗಳು ವೃದ್ಧಿಸುತ್ತವೆ ಎಂದು ನಂಬಿಕೆ ಇದೆ. ಇಲ್ಲಿನ ಪುರಾಣಗಳ ಪ್ರಕಾರ ರಾವಣಾಸುರನು ಆತ್ಮಲಿಂಗವನ್ನು ಕಳೆದುಕೊಂಡ ಮೇಲೆ ಗೋಕರ್ಣದಿಂದ ಲಂಕೆಯ ಕಡೆಗೆ ಹೋಗುತ್ತಿರುವಾಗ ಬೇಗೂರಿನ ಈ ದೇವಸ್ಥಾನದ ಆವರಣದಲ್ಲಿ ವಿಶ್ರಾಂತಿ ಪಡೆದನೆಂದು, ಇಲ್ಲಿರುವ ಶಿವಲಿಂಗಕ್ಕೆ ಪೂಜೆ ಮತ್ತು ಹೋಮಗಳನ್ನು ನೆರವೇರಿಸಿದನೆಂದು ಅಗಸ್ತ್ಯ ಮಹರ್ಷಿಗಳು ತಮ್ಮ ತಾಳಪತ್ರ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆಂದು ಇಲ್ಲಿನ ಹಿರಿಯರು, ಅರ್ಚಕರು ಹಾಗೂ ಮೂಲಗಳ ಪ್ರಕಾರ ತಿಳಿದುಬರುತ್ತದೆ. ಇನ್ನು ಇಲ್ಲಿ ಬೇವಿನ ಮರಗಳು ಯಥೇಚ್ಛವಾಗಿ ಬೆಳೆದಿದ್ದರಿಂದ ಈ ಊರನ್ನು ಬೇವಿನೂರು ಎಂದು ಕರೆಯುತ್ತಿದ್ದಾರಂತೆ. ಹಾಗೂ ಆಡು ಭಾಷೆಯಲ್ಲಿ ಬೇವಿನೂರು ಹೋಗಿ ಬೇಗೂರು ಆಗಿದೆ. ದೇವಸ್ಥಾನದ ಆವರಣದಲ್ಲಿರುವ ಚಿಕ್ಕ ಚಿಕ್ಕ ಗುಡಿಗಳು ಹಾಗೂ ಕಟ್ಟಡಗಳು ಹಳೆಯ ಕಾಲದ್ದೇ ಆಗಿದ್ದು, ಎಲ್ಲಿ ಹಾಳಾಗಿದೆಯೋ ಅಲ್ಲಿ ಮಾತ್ರ ದುರಸ್ತಿ ಕಾರ್ಯವನ್ನು ಮಾಡಿದ್ದಾರೆ. ಹಾಗೂ ಒಂದು ಹಳೆಯ ಬಾವಿಯೂ ಸಹ ಇದೆ. ಮೇಲ್ಗಡೆ ಮಾತ್ರ ಹೊಸ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಗಣಪತಿಯ ವಿಗ್ರಹವು ಬನ್ನಿ ಮರದ ಕೆಳಗಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ಗ್ರೈನೈಟ್ ಕಂಬಗಳಿಂದ ಕೂಡಿದ್ದು ಕಲ್ಲಿನ ಮಂಟಪವಾಗಿದೆ. ಎತ್ತರ ತುಂಬ ಚಿಕ್ಕದಾಗಿದ್ದು ಉದ್ದ ಇರೋರಿಗೆ ನಿಂತ್ಕೊಳ್ಳೋದಕ್ಕೆ ಸ್ವಲ್ಪ ಬಗ್ಗೆ ನಿಂತ್ಕೋಬೇಕಾಗುತ್ತೆ. ಅವರು ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಎತ್ತರ ತುಂಬ ಚಿಕ್ಕದಾಗಿರುತ್ತೆ. ಒಬ್ಬರು ಉದ್ದವಾಗಿರೋರು ನಿಂತ್ಕೊಂಡ್ರೆ ಸಾಕಾಗೋದಿಲ್ಲ. ಈ ದೇವಸ್ಥಾನದ ಒಳಗಡೆ ತುಂಬ ಪಾಸಿಟಿವ್ ಎನರ್ಜಿ, ಡಿವೈನ್ ವೈಬ್ಸ್ ಇರುತ್ತೆ. ದೇವರಿಗೆ ಅಲಂಕಾರವೆಲ್ಲ ಮುಗಿಸಿದ ಮೇಲೆ ಅರ್ಚಕರು ತೆರೆ ಸರಿಸಿದಾಗ ಹಾಗೂ ಆರತಿ ಮಾಡುವಾಗ ಆ ಪರಮೇಶ್ವರನೇ ಬಂದು ಲಿಂಗ ರೂಪದಲ್ಲಿ ಕುಳಿತುಕೊಂಡು ಪೂಜೆ ಸ್ವೀಕರಿಸ್ತಾ ಇದ್ದಾನೇನೋ ಅನ್ನೋ ಥರ ಅನುಭವ ಆಗುತ್ತೆ. ನಿಮಗೆ ಅನುಕೂಲವಿದ್ದು ಸಮಯ ಸಿಕ್ಕಾಗ ಒಮ್ಮೆ ಬಂದು ಈ ದೇವಸ್ಥಾನದ ವೈಭವವನ್ನು ನೋಡಿ. ದೇವರ ಮುಂದೆ ಕೈ ಮುಗಿದು ನಿಂತಾಗ ಆಗುವ ಅನುಭವವೇ ಬೇರೆ ಇರುತ್ತದೆ. ಈ ದೇವಾಲಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you all. Please subscribe my channel.